ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೀನಾ ಆಫೀಸಿಂದ ಬಂದು ಅತ್ತೆ ಅತ್ತೆ ಅಂತ ಕರೀತಾಳೆ. ನಂದನ್ ಅಲ್ಲೇ ಪೇಪರ್ ಓದ್ತಾ ಕೂತಿರ್ತಾರೆ. ಆಗ ಗಿರಿಜಾ ಬಂದು, ಏನೇ ಭಾರಿ ಖುಷಿಯಾಗಿದೆಯಾ, ಕೆಲಸದಲ್ಲಿ ಏನಾದರೂ ಬಡ್ತಿ ಸಿಗ್ತೇನೆ ಅಂತಾರೆ. ಅಯ್ಯೋ ಇರಿ ಅತ್ತೆ, ನಮ್ಮ ಮಿಲಿಟ್ರಿ ಮಾವಂದು ಮೂಡ್ ಹೇಗಿದೆ, ನಾನು ಅವ್ರ ಹತ್ರ ಏನೋ ಹೇಳಬೇಕು ಅಂತಾಳೆ ಮೀನಾ. ಹಾಕ್ತೀನಿ ನೋಡು, ಮೊದಲು ವಿಷಯ ಏನು ಅಂತ ನನ್ನ ಹತ್ರ ಹೇಳೇ ಅಂತಾರೆ ಗಿರಿಜಾ. ಮೊದಲು ಮಾವನ ಹತ್ರ ಮೀನಾ ಏನೋ ಹೇಳಬೇಕಂತೆ ಅಂತ ಹೇಳಿ ಅಂತಾಳೆ ಮೀನಾ. ಅಯ್ಯಯ್ಯೋ ನಾನು ಹೇಳಲ್ಲಪ್ಪ ಅಂತಾರೆ ಗಿರಿಜಾ. ಹೇಳಿ ಅತ್ತೆ ಅಂತಾಳೆ ಮೀನಾ. ರೀ ಅಂತಾರೆ ಗಿರಿಜಾ. ಆಗ ಮೀನಾ ಕೇಶವ ಅಂತ ಕರೀತಾಳೆ. ವಲ್ಲಭ ಕೇಶವ ಇಬ್ಬರು ಬರ್ತಾರೆ. ಏನು ಗಿರಿಜಾ ಅಂತಾರೆ ನಂದನ್. ರೀ ಅದು ಮೀನಾ ನಿಮ್ಮ ಹತ್ರ ಏನೋ ಹೇಳಬೇಕಂತೆ ಅಂತಾರೆ ಗಿರಿಜಾ. ಮೀನಾ ಅದೇನು ಹೇಳು ಅಂತಾನೆ ಕೇಶವ. ಅದು ನನ್ನ ಜೊತೆ ಕೆಲಸ ಮಾಡೋರು ಸುರೇಖಾ ಆಂಟಿ ಅಂತ ಇದ್ದಾರೆ, ಅವ್ರ ಮಗಳಿಗೆ ಹುಡುಗನ ಹುಡುಕ್ತಿದ್ದಾರಂತೆ. ನಾನು ಭಾವನ ಬಗ್ಗೆ ಹೇಳಿದೆ, ಅದಕ್ಕೆ ಅವ್ರ ಮನೆಗೆ ಹೋಗಿ ಮಾತಾಡ್ತೀನಿ, ನೀನು ಮನೆಗೆ ಹೋಗಿ ಮಾತಾಡು, ಏನಾಗುತ್ತೆ ನೋಡೋಣ ಅಂದಿದ್ರು. ಈಗಷ್ಟೇ ಮನೆಗೆ ಬರಬೇಕಾದ್ರೆ ಕಾಲ್ ಮಾಡಿದರು, ಅವ್ರು ನಾಳೆನೇ ಹೆಣ್ಣು ನೋಡೋಕೆ ಬನ್ನಿ ಅಂತ ಹೇಳ್ತಿದ್ದಾರೆ, ಎಲ್ಲ ಓಕೆ ಆದರೆ ಎಂಗೇಜ್ಮೆಂಟ್ ಇಟ್ಕೊಳ್ಳೋಣ ಅಂತ ಹೇಳಿದ್ದಾರೆ ಅಂತಾಳೆ ಮೀನಾ. ಹೌದೇನೆ ಮೀನಾ, ನೀನು ಅವ್ರ ಹತ್ರ ನಮ್ಮನೆ ಬಗ್ಗೆ ಎಲ್ಲ ವಿಷಯ ಹೇಳಿದ್ಯಾ ಅಂದರೆ ನಿನ್ನ ಮದುವೆ ಬಗ್ಗೆ, ವಲ್ಲಭನ ಮದುವೆ ಬಗ್ಗೆ ಅಂತಾರೆ ಗಿರಿಜಾ. ಎಲ್ಲ ಕ್ಲಿಯರಾಗಿ ಹೇಳಿದ್ದೀನಿ, ಅವರು ಓಕೆ ಅಂದಿದ್ದಾರೆ. ಹುಡುಗಿ ತುಂಬ ಚೆನ್ನಾಗಿದ್ದಾಳೆ, ಒಳ್ಳೆಯವಳು, ಅದಕ್ಕೆ ನೀವು ಮಾವ ಭಾವ ಒಪ್ಕೊಂಡ್ರೆ ನಾಳೆನೇ ಹೆಣ್ಣು ನೋಡೋಕ್ಕೆ ಹೋಗೋಣವಾ ಅಂತಾಳೆ ಮೀನಾ. ರೀ ಹೆಣ್ಣು ನೋಡೋಕೆ ಹೋಗೋಣವಾ, ನನಗ್ಯಾಕೋ ಇದು ಒಳ್ಳೆ ಸಂಬಂಧ ಅನ್ನಿಸ್ತಿದೆ. ಸಂಬಂಧ ಯಾರಿಂದ ಬಂತು ಅನ್ನೋದು ಮುಖ್ಯವಲ್ಲ, ನಮಗೆ ಆ ಸಂಬಂಧ ಆಗುತ್ತಾ ಅನ್ನೋದು ಮುಖ್ಯ. ಹೋಗಿ ಹೆಣ್ಣು ನೋಡ್ಕೊಂಡು ಬರೋಣ, ಏನಂತೀರಾ, ಒಪ್ಕೊಳ್ಳಿರಿ ಅಂತಾರೆ ಗಿರಿಜಾ. ಆಗ ಮಾ ಬಂದು, ಬೇಡಮ್ಮ ನಾವೆಲ್ಲರೂ ಹೋಗೋದು, ಅವ್ರ ಸಂಬಂಧ ಬೇಡ ಅನ್ನೋದು, ನಾವೆಲ್ಲ ನೊಂದ್ಕೊಂಡು ವಾಪಸ್ ಬರೋದು, ಇವೆಲ್ಲ ಬೇಡವೇ ಬೇಡಮ್ಮ ಅಂತಾನೆ. ಹಾಗಲ್ಲ ಹಾಗಲ್ಲ ಭಾವ, ನಮ್ಮ ಮನೆ ಬಗ್ಗೆ ಎಲ್ಲ ವಿಷಯನೂ ಕ್ಲಿಯರಾಗಿ ಹೇಳಿದ್ದೀನಿ, ನೀವು ಹುಡುಗಿ ಒಪ್ಕೊಂಡ್ರೆ ಈ ಮದುವೆ ನಿಜವಾಗಿ ಆಗೇ ಆಗುತ್ತೆ, ಪ್ಲೀಸ್ ಹೆಣ್ಣು ನೋಡೋಕ್ಕೆ ಒಪ್ಕೊಳ್ಳಿ ಭಾವ ಅಂತಾಳೆ ಮೀನಾ. ನನಗ್ಯಾಕೋ ಬೇಡ ಅಂತಲೇ ಅನ್ನಿಸ್ತಿದೆ ಅಂತಾನೆ ಮಾಧವ. ಆಗ ನಂದನ್, ಮಾಧವ ಇಲ್ಲಿವರೆಗೂ ಮೂರ್ನಾಲ್ಕು ಕಡೆ ಸಂಬಂಧ ನೋಡಿದ್ದೀವಿ, ಯಾವುದೂ ಕೂಡ ಬಂದಿಲ್ಲ, ಇದನ್ನು ನೋಡ್ಕೊಂಡು ಬರೋಣ, ನನಗೇನೋ ಒಳ್ಳೇದಾಗುತ್ತೆ ಅನ್ನಿಸ್ತಿದೆ, ನಾಳೆನೇ ಹೋಗಿ ಬರೋಣ, ಎಲ್ಲರೂ ತಯಾರಾಗಿ ಅಂತಾರೆ ನಂದನ್. ಸರಿಯಪ್ಪ ಅಂತಾನೆ ಮಾಧವ. Thanks ಮಾವ ಅಂತಾಳೆ ಮೀನಾ. ಈಚೆ ಮಾವ ಮೀನಾ ರೂಮಲ್ಲಿ ಸೀರೆ ಇಡ್ತಾ ಇರುವಾಗ ಕೇಶವ ಹಿಂದಿನಿಂದ ಬಂದು ಮೀನಾನ ತಪ್ಕೋತಾನೆ. ಏನಿದು ಅಂತ ಅಪರೂಪಕ್ಕೆ ಹೆಂಡತಿ ನೆನಪಾಗಿರೋ ಹಾಗಿದೆ ಅಂತಾಳೆ ಮೀನಾ. ಮರ್ತರೆ ತಾನೇ ನೆನಪಾಗೋದು ಅಂತಾಳೆ ಕೇಶವ. ಅಬ್ಬಾ ಡೈಲಾಗ್ ನೋಡು ಅಂತಾಳೆ ಮೀನಾ. Thanks ಮೀನಾ ಅಂತಾನೆ ಕೇಶವ. ಯಾಕೋ ಅಂತಾಳೆ ಮೀನಾ. ಈ ಮನೆಗೆ ಸೇರಿದ ಕೆಲವೇ ದಿನಗಳಲ್ಲಿ ಎಲ್ರಿಗೂ ಅಡ್ಜಸ್ಟ್ ಆಗಿಬಿಟ್ಟಿದ್ಯಾ, ಹೊಂದ್ಕೊಂಡ್ಬಿಟ್ಟಿದ್ಯಾ, ಎಲ್ಲರ ಖುಷಿನೂ ತನ್ನ ಖುಷಿ ಅಂದ್ಕೊಂಡಿದ್ಯಾ, ಎಲ್ಲರ ಕಷ್ಟಕ್ಕೂ ಮಿಡಿದ್ಯಾ. ಈಗ ನೋಡು ಮಾಧವಂಗೆ ಹೆಣ್ಣು ನೋಡಿದ್ಯಾ, ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಅಂತಾನೆ ಕೇಶವ. ಹೌದು ಕೇಶವ, ನನ್ನಿಂದಾಗಿ ಮಾಧವ ಭಾವಂಗೆ ಹುಡುಗಿನೇ ಸಿಗ್ತಿಲ್ಲ ಅಂತ ಗಿಲ್ಟಿತ್ತು, ಅದ್ರ ಜೊತೆಗೆ ಅವರಿಗೊಬ್ಬರು ಕಂಪೇನಿಯನ್ ಬೇಕಲ್ವಾ ಅಂತಾಳೆ ಮೀನಾ. ಮಾಧವಣ್ಣನ ಒಂಟಿಯಾಗಿ ನೋಡೋದು ಕಷ್ಟ ಕಣೆ ಅಂತಾನೆ ಕೇಶವ.
ಹಾಗೆ ನಮ್ಮ ಮಾವನ ತಲೆ ಬಿಸಿನೂ ಹಗುರಾಗುತ್ತೆ ಅಂತಾಳೆ ಮೀನಾ. ಮೀನಮ್ಮ, ಇದು ಒಳ್ಳೆ ಸಂಬಂಧ ತಾನೇ ಅಂತಾನೆ ಕೇಶವ. ಹೌದು ಕೇಶವ, ಅದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ, ಅವ್ರು ತುಂಬ ಒಳ್ಳೆ ಜನ, ಸಂಬಂಧ ಹಾಗೆ ಆಗುತ್ತೆ, ನೋಡ್ತಾ ಇರು ಅಂತಾಳೆ ಮೀನಾ. ಅಬ್ಬಾ, ಈ ಸಲ ಮಾಧವಣ್ಣನ ಮದುವೆ ಅಂತೂ ಗ್ಯಾರಂಟಿ ಅಂತಾನೆ ಕೇಶವ. ನಿಮ್ಮಣ್ಣನ ಮದುವೆಗೆ ಈ ಹೆಂಡ್ತಿಗೆ ಪ್ಯೂರ್ ಕಾಂಜೀವರಂ ಸೀರೆ ಕೊಡ್ಸೋಕೆ ರೆಡಿ ಇರಬೇಕು ನೀನು, ಅಷ್ಟೇ ತಾನೇ? ಗ್ಯಾರಂಟಿ ಕೊಡಿಸ್ತೀನಿ, ಬೇಕಿದ್ರೆ ಈಗಲೇ ಗಿಫ್ಟ್ ಕೊಡ್ತೀನಿ ಕೆನ್ನೆ ಮೇಲೆ ಹಣೆ ಮೇಲೆ ಅಂತಾನೆ ಕೇಶವ. ಈಚೆ ಸುಂದ್ರ ಅಂಗಡಿಯಲ್ಲಿರುವಾಗ ಬಂದಿರೋ ಕಸ್ಟಮರ್ಸ್ಗೆಲ್ಲ ಸ್ವೀಟನ್ನು ಕೊಟ್ಟು ಐಟಮ್ ಕೊಡ್ತಾನೆ. ಆಗ ಹನುಮಂತಣ್ಣ, ಏನು ಸುಂದ್ರ ಇಷ್ಟು ಖುಷಿಯಾಗಿದೆಯಾ ಅಂತಾರೆ. ನೀವು ಡಬ್ಬಲ್ ಸ್ವೀಟ್ ತಗೊಳ್ಳಿ. ಓಹೋ ನನ್ನ ಮದುವೆ ಅಂತೆ, ಆಹಾ ನನ್ನ ಮದುವೆ ಅಂತೆ ಅಂತಾನೆ ಸುಂದ್ರ. ಮದುವೆ ಫಿಕ್ಸ್ ಆಯಿತಾ ಅಂತಾರೆ ಹನುಮಂತಣ್ಣ. ನನಗಲ್ಲ, ನಮ್ಮ ಮಾಧವನಿಗೆ ಆಗಿಬಿಡುತ್ತಲ್ಲ, ಆಗ ರೂಟ್ ಕ್ಲಿಯರ್ ಅಂತಾನೆ ಸುಂದ್ರ. ಅಷ್ಟಕ್ಕೆ ಇಷ್ಟು ಸಂಭ್ರಮನ, ನಂದಂಗೆ ಗೊತ್ತಾದರೆ ಗ್ರಹಚಾರ ಬಿಡಿಸ್ತಾನೆ ಅಂತಾರೆ ಹನುಮಂತಣ್ಣ. ಈ ಸ್ವೀಟ್ ಹಂಚೋಕೆ ಹೇಳಿದ್ದೆ ನಮ್ಮ ಭಾವ ಅನ್ನುವಾಗ ನಂದನ್ ಬರ್ತಾರೆ. ನಂದ, ಮಾಧವನಿಗೆ ಹುಡುಗಿ ಗೊತ್ತಾಯ್ತಾ ಅಂತಾರೆ ಹನುಮಂತಣ್ಣ. ಇಲ್ಲ ಹನುಮಂತಣ್ಣ, ಈಗ ಹುಡುಗಿ ನೋಡೋಕೆ ಹೋಗಬೇಕು ಅಂತಾರೆ ನಂದನ್. ಮತ್ತೇನು ಹುಡುಗಿ ನೋಡೋಕ್ಕೂ ಮುಂಚೆ ಎಲ್ರಿಗೂ ಸಿಹಿ ಹಂಚು ಅಂದ್ಯಂತೆ ಅಂತಾರೆ ಹನುಮಂತಣ್ಣ. ಹೌದು, ಎಲ್ಲೇ ಹೋದರೂ ನಮ್ಮ ಮಾಧವಂಗೆ ಹುಡುಗಿ ಸಿಗ್ತಿಲ್ಲ ಅಂತ ನನಗೆ ಭಯ ಇತ್ತು. ಎಲ್ಲಿ ಹೋದರೂ ತಮ್ಮಂದ್ರಿಗೆ ಮದುವೆ ಆಗಿದೆ ಅಂತ ಸಂಬಂಧ ಬೇಡ ಅಂತಿದ್ರು. ಈ ಹುಡುಗಿ ಮನೆಯವರು ವಿಷಯ ಎಲ್ಲ ತಿಳ್ಕೊಂಡು ಏನೂ ತೊಂದರೆ ಇಲ್ಲ, ಹುಡುಗಿ ನೋಡೋಕೆ ಬನ್ನಿ ಅಂದಿದ್ದಾರೆ ಹನುಮಂತಣ್ಣ. ಯಾಕೋ ಈ ಸಂಬಂಧ ಆಗುತ್ತೆ ಅಂತ ಬಲವಾಗಿ ಅನ್ನಿಸ್ತಿದೆ. ಹೆಗಲ ಮೇಲೆ ದೊಡ್ಡ ಭಾರ ಇಳ್ದಂಗಾಗಿದೆ, ಅದಕ್ಕೆ ಸಂತೋಷನ ಈ ಥರ ಹಂಚ್ಕೋತಾ ಇದ್ದೀನಿ, ತಪ್ಪಾ ಅಂತಾರೆ ನಂದನ್. ಏನಿಲ್ಲ, ಈ ಮದುವೆ ಕೂಡಿ ಬರಲಿ, ಬೇಗ ನಮಗೆ ಮದುವೆ ಊಟ ಹಾಕ್ಸು, ಮಂಜಣ್ಣನ ಕಡೆಯಿಂದ ಬಂದಿದ್ದ ಸಂಬಂಧನ ಅಂತಾರೆ ಹನುಮಂತಣ್ಣ. ಇದು ಅವಳ ಕಡೆಯಿಂದ ಬಂದಿದ್ದು ಅಂತಾರೆ ನಂದನ್. ಗಿರಿಜಾ ಕಡೆನಾ, ಮೀನಾ ಕಡೆನಾ, ಧನ್ಯ ಕಡೆನಾ ಅಂತಾರೆ ಹನುಮಂತಣ್ಣ. ಅಲ್ಲ ಹನುಮಂತಣ್ಣ ಅಂತಾರೆ ನಂದನ್, ಈ ಸಂಬಂಧ ಬಂದಿದ್ದು ನಮ್ಮ ಭಾವನ ಸೊಸೆ ಮೀನಮ್ಮ ಕಡೆಯಿಂದ ಅಂತ ಸುಂದ್ರ ಹೋಗ್ತಾನೆ. ಈಚೆ ಅಮೂಲ್ಯ ಅಳ್ತಾಳೆ. ಅಳ್ಬೇಡ ಅಮ್ಮು ಅಂತಾಳೆ ಕಾವ್ಯ. ಮೋಸ ಹೋದೆ ಕಾವ್ಯ, ಎಂಥ ದಡ್ಡಿ ನಾನು, ಆ ಸಿದ್ದು ಹೇಳಿದ್ದಕ್ಕೆ ಬ್ಲೈಂಡಾಗಿ ನಂಬಿದೆ. ಅಮ್ಮ ಹಾಸ್ಪಿಟ್ಲ್ನಲ್ಲಿದ್ದಾರೆ, ಹುಷಾರಿಲ್ಲ ಅಂದಿದ್ದಕ್ಕೆ ಹೇಗೆಲ್ಲ ಮಾಡಿ ಮನೇಲಿ ಅಡ್ಜಸ್ಟ್ ಮಾಡಿ ಅವನಿಗೆ ಎರಡು ಲಕ್ಷ ತಂದುಕೊಟ್ಟೆ. ಆಮೇಲೆ ಅಮ್ಮ ಸತ್ತು ಹೋದರು ಅಂದಾಗ ಅದನ್ನು ನಂಬಿದೆ. ಈಗ ನನ್ನ ಪ್ರೀತಿಗೂ ಮೋಸ ಮಾಡಿ ಒಡವೆಗಳನ್ನು ಕದ್ಕೊಂಡು ದುಬೈಗೆ ಓಡೋಗಿದ್ದಾನೆ ನೋಡೆ ಅಂತಾಳೆ ಅಮೂಲ್ಯ. ಅವನೆಂಥ ಫ್ರಾಡ್ ಅಂತ ಇವಾಗಾದರೂ ಗೊತ್ತಾಯ್ತಲ್ಲ, ನೀನೇನಾದರೂ ಅವನ ಮದುವೆ ಆಗದೆ ಬಿಟ್ಟು ಆಗಿಬಿಟ್ಟಿದ್ದಿದ್ರೆ ನಿನ್ನ ಲೈಫ್ ಹಾಳಾಗ್ಬಿಡ್ತಿತ್ತು, ಹಂಗೆ ಆಗಿಲ್ಲ ಅಂತ ಸಮಾಧಾನ ಮಾಡ್ಕೊಳ್ಳೆ ಅಂತಾಳೆ ಕಾವ್ಯ. ಆಗ ಅಮೂಲ್ಯಂಗೆ ನಡೆದಿರೋದೆಲ್ಲ ನೆನಪಾಗಿ ಇವನಿಂದಾಗಿ ವಲ್ಲಭ ಸಿಕ್ಕಾಕ್ಕೊಂಡು ಅವನಿಗೆ ನಮ್ಮ ಮನೆಯವರೆಲ್ಲ ಬೈತಿದ್ದಾರೆ, ಸತ್ಯ ಏನು ಅಂತ ಅಕ್ಕ ಮತ್ತು ಅತ್ತೆಗೆ ಗೊತ್ತಿದ್ರು ಅವ್ರು ಏನೂ ಮಾಡೋಕ್ಕಾಗಲ್ಲ, ಎಂಥ ಎಡವಟ್ಟಾಗೋಯ್ತು, ಎಲ್ಲ ನನ್ನಿಂದನೇ ಆಗಿದ್ದು ಅಂತಾಳೆ ಅಮೂಲ್ಯ. ಏನು ಹೇಳ್ತಿದ್ಯಾ, ವಲ್ಲಭ ಯಾಕೆ ಸಿಕ್ಕಾಕೊಂಡ, ನಿನ್ನಿಂದ ಏನು ಎಡವಟ್ಟಾಯಿತು? ಅಲ್ಲ, ನಿನಗೆ ವಲ್ಲಭಂಗೆ ಆಗೋದೇ ಇಲ್ಲ, ನೀನ್ಯಾಕೆ ಅವನಿಗೋಸ್ಕರ ಅಳ್ತಿದ್ಯಾ? ಇದರಲ್ಲಿ ಅಕ್ಕ ಅತ್ತೆ ಯಾರೇ ಅಮ್ಮು, ಅಂತಾಳೆ ಕಾವ್ಯ. ಅದು ಅದು ಅಂತಾಳೆ ಅಮೂಲ್ಯ. ಅಮ್ಮು, ನೀನೇನೋ ನನ್ನಿಂದ ಮುಚ್ಚಿಡ್ತಿದ್ಯಾ, ನಿಜ ಹೇಳು ಏನಾಯಿತು ಅಂತಾಳೆ ಕಾವ್ಯ. ಕಾವ್ಯ, ಅದೊಂದು ದೊಡ್ಡ ಕತೆ, ಈಗ ಅದನ್ನೆಲ್ಲ ಹೇಳೋಕ್ಕಾಗಲ್ಲ, ನಾನು ನಿನಗೆ ಇನ್ನೊಂದು ದಿನ ಹೇಳ್ತೀನಿ, ಈಗ ನನ್ನ ಏನೂ ಕೇಳಬೇಡ ಅಂತಾಳೆ ಅಮೂಲ್ಯ. ಈಚೆ ನಂದನ್ ಅಂಗಡೀಲಿ ಒಂದಿಷ್ಟು ಸಾಮಾನನ್ನು ಚೀಟಿಲಿ ಬರೆದು ಇದಿಷ್ಟನ್ನು ಕೇಶವನ ಹತ್ರ ಡೆಲಿವರಿ ಕೊಡೋಕೆ ಹೇಳಿ ಹನುಮಂತಣ್ಣ ಅಂತಾರೆ. ಕೇಶವನ ಅವನಾಗಲೇ ಮನೆಗೆ ಹೋದ ಅಂತಾರೆ ಹನುಮಂತಣ್ಣ. ಯಾಕಂತೆ ಅಂತಾರೆ ನಂದನ್. ಫೋನ್ ಬಂತು ಅಂತ ಕಾಣಿಸುತ್ತೆ, ಅದಕ್ಕೆ ಹೊರಟ್ಬಿಟ್ಟ ಅಂತಾರೆ ಹನುಮಂತಣ್ಣ. ಈಗಿನ ಕಾಲದ ಮಕ್ಕಳಿಗೆ ಕೆಲಸದ ಬಗ್ಗೆ ಭಯ ಭಕ್ತಿ ಗೌರವ ಏನೂ ಇಲ್ಲ ನೋಡಿ. ಅಲ್ಲ ಹನುಮಂತಣ್ಣ, ಇಷ್ಟ ಬಂದಾಗ ಬರೋದು ಇಷ್ಟ ಬಂದಾಗ ಹೋಗೋದು ಮಾಡೋದಾದರೆ ಈ ಅಂಗಡಿ ಯಾಕೆ, ನಾನು ಯಾಕೆ, ನೀವು ಯಾಕೆ? ಬರ್ತಾ ಬರ್ತಾ ರಾಯರ ಕುದುರೆ ಕತ್ತೆ ಆಗೋಯ್ತು ಅನ್ನೋ ಹಾಗೆ ಈ ಕೇಶವಂದು ಸುಂದ್ರಂದು ಅತಿಯಾಯಿತು ಅಂತಾರೆ ನಂದನ್. ಸಿಟ್ಟು ಮಾಡ್ಕೋಬೇಡ, ಏನೋ ಕೆಲಸ ಇರುತ್ತೆ ಹೋಗಿರುತ್ತಾನೆ, ಅವ್ನು ಬಂದ ಮೇಲೆ ಡೆಲಿವರಿ ಮಾಡಿಸ್ತೀನಿ ಬಿಡು ಅಂತಾರೆ ಹನುಮಂತಣ್ಣ. ಏನು ಬೇಕಾಗಿಲ್ಲ, ಯಾರ್ದೋ ಮನೇಲಿ ಊಟಕ್ಕೆ ಅಕ್ಕಿ ಖಾಲಿಯಾಗಿದೆ, ಅರ್ಜೆಂಟಾಗಿ ಡೆಲಿವರಿ ಕೊಡಿ ಅಂತ ಹೇಳ್ತಾರೆ. ನಾವು ನಮ್ಮ ಅನುಕೂಲಕ್ಕೆ ತಗೊಂಡೋಗಿ ಡೆಲಿವರಿ ಮಾಡೋಕ್ಕಾಗತ್ತಾ? ಅದು ಸರಿನಾ? ನಾನೇ ಹೋಗಿ ಡೆಲಿವರಿ ಕೊಡ್ತೀನಿ, ಆಮೇಲೆ ವಿಚಾರಿಸ್ಕೋತೀನಿ ಅವನ್ನ. ಮದುವೆಯಾಗಿ ಬಂದಾಗಿಂದ ಅವ್ನು ಮಾತಾಡಿಸ್ಲಿಲ್ವಲ್ಲ, ಅದಕ್ಕೆ ಇಷ್ಟೊಂದು ಹೆಚ್ಕೊಂಡಿದ್ದಾನೆ. ಸರಿ ನಡೀರಿ, ನಾವೇ ಪ್ಯಾಕ್ ಮಾಡೋಣ ಅಂತಾರೆ ನಂದನ್. ಬೈಯೋಕೆ ಹೋಗಬೇಡ, ಗಿರಿಜೆ ಏನೋ ಫೋನ್ ಮಾಡ್ದಂಗಿತ್ತು ಅದಕ್ಕೆ ಹೋದ ಅವನು ಅಂತಾರೆ ಹನುಮಂತಣ್ಣ. ಅವಳ್ಯಾಕೆ ಫೋನ್ ಮಾಡಿ ಕರ್ಸ್ಕೊಂಡ್ಲು, ಇರಿ ಅವಳಿಗೆ ಕೇಳ್ತೀನಿ ಅಂತ ಗಿರಿಜೆಗೆ ಕಾಲ್ ಮಾಡಿ ಕೇಶವಂಗೆ ಫೋನ್ ಮಾಡಿ ಮನೆಗೆ ಕರ್ಸ್ಕೊಂಡೆ, ಏನು ವಿಷಯ ಅಂತಾರೆ ನಂದನ್. ರೀ ಅದು ಅಮೂಲ್ಯ ಕಾಲೇಜಿಗೆ ಹೋದವಳು ಇನ್ನೂ ವಾಪಸ್ ಮನೆಗೆ ಬಂದಿಲ್ಲ ರೀ, ಅದಕ್ಕೆ ನನಗೆ ಗಾಬರಿಯಾಗಿ ಕೇಶವ ಮಾಧವ ಎಲ್ಲರನ್ನ ಕರೆಸ್ದೆ ಅಂತಾಳೆ ಗಿರಿಜಾ. ಅಮೂಲ್ಯ ಇನ್ನೂ ಮನೆಗೆ ಬಂದಿಲ್ವಾ? ಸರಿ ಈಗಲೇ ಬರ್ತಿದ್ದೀನಿ ನಾನು ಅಂತ ಕಾಲ್ ಕಟ್ ಮಾಡಿ ಹನುಮಂತಣ್ಣ ಅಮೂಲ್ಯ ಇನ್ನೂ ಮನೆಗೆ ಬರಲ್ವಂತೆ, ನಾನು ಮನೆಗೆ ಹೋಗಿ ಬರ್ತೀನಿ, ಡೆಲಿವರಿಗೆ ವ್ಯವಸ್ಥೆ ಮಾಡಿ ಅಂತ ನಂದನ್ ಹೋಗ್ತಾರೆ. ಈಚೆ ಗಿರಿಜಾ, ಅಯ್ಯೋ ದೇವ್ರೆ, ಸಂಜೆ ಆಗ್ತಾ ಬಂತು, ಈ ಹುಡುಗಿ ಮನೆಗೆ ಬಂದಿಲ್ಲ, ಭಯ ಆಗ್ತಿದೆ, ಎಲ್ಲಿ ಹೋದ್ಲು ಇವಳು ಅಂತಾರೆ. ವಲ್ಲಭ, ನೀನು ಕಾಲೇಜಿಗಿಂದ ಬರ್ತಾ ಅವಳನ್ನು ಕರ್ಕೊಂಡು ಬರಲಿಲ್ವೇನೋ ಅಂತಾನೆ ಕೇಶವ. ನಾನಿವತ್ತು ಕಾಲೇಜಿಗೆ ಹೋಗೋಕ್ಕಾಗಿಲ್ಲ, ಅವಳು ಕಾಲೇಜಿಗೆ ಹೋಗಿದ್ದಾಳೆ ಅಂತ ಗೊತ್ತಾಗ್ತಿರೋದೇ ಇವಾಗ ನನಗೆ ಅಂತಾನೆ ವಲ್ಲಭ. ಏನೋ ಹೀಗೆ ಮಾತಾಡ್ತಿದ್ದೀಯಾ, ಅವಳು ನಿನ್ನ ಹೆಂಡ್ತಿ ಕಣೋ, ಎಲ್ಲಿ ಹೋಗ್ತಾಳೆ ಎಲ್ಲಿ ಬರ್ತಾಳೆ ಅಂತ ಗೊತ್ತಿರಬೇಕು ಕಣೋ, ನೀನು ಹೀಗ ಮಾತಾಡ್ತಿರೋದು ಅಂತಾನೆ ಕೇಶವ. ಹೋಗಲಿ ಬಿಡು ಕೇಶವ, ಅಮ್ಮು ಹೇಳ್ದೆ ಕೇಳದೆ ಹೋದರೆ ವಲ್ಲಭ ಏನು ಮಾಡೋಕ್ಕಾಗುತ್ತೆ ಅಂತಾಳೆ ಮೀನಾ. ಅವಳು ಕ್ಲಾಸು ಮೂರು ಗಂಟೆಗೆ ಮುಗಿಬೇಕಲ್ವಾ ಅಂತಾನೆ ಮಾಧವ. ಹೌದು ಬಾವ, ಇಷ್ಟೊತ್ತಿಗೆಲ್ಲ ಮುಗ್ದಿರಬೇಕು, ಅವಳ ಹತ್ರ ಫೋನ್ ಬೇರೆ ಇಲ್ಲ ಅಂತಾಳೆ ಮೀನಾ. ಇನ್ನು ತಡ ಮಾಡೋದು ಬೇಡ, ನೀವೆಲ್ಲ ಹೋಗಿ ಹುಡ್ಕೊಂಡು ಬನ್ರೋ ಅಂತಾರೆ ಗಿರಿಜಾ. ಸಮಾಧಾನ ಮಾಡ್ಕೊ ಅಮ್ಮ, ಅವಳು ಎಲ್ಲಿಗೂ ಹೋಗಿರಲ್ಲ, ನಾವು ಹೋಗಿ ಹುಡ್ಕೊಂಡು ಬರ್ತೀವಿ ಅಂತ ಮಾಧವ ಹೋಗ್ತಾನೆ. ನಂತರ ಮೂರು ಜನ ಹೋಗ್ತಾರೆ. ಅಮ್ಮು ಅಮೂಲ್ಯನ ಒಂದೆರಡು ಫ್ರೆಂಡ್ಸು ನನಗೆ ಗೊತ್ತಿದ್ದಾರೆ, ಅವರೆಲ್ಲ ಇಲ್ಲೇ ಪಕ್ಕದಲ್ಲೇ ಇರೋದು, ನಾನು ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ರಕ್ಷಾ ಹೇಳ್ತಾಳೆ. ರಕ್ಷಾ ಬೇಗ ಹೋಗು ನೀನು ಜೋಪಾನ ಅಂತಾರೆ ಗಿರಿಜಾ. ಮೀನಾ ಅಮೂಲ್ಯನಿಗೆ ಏನೂ ಆಗಿರಲ್ಲ ಅಲ್ವೇನೆ ಅಂತಾರೆ ಗಿರಿಜಾ. ಇಲ್ಲ ಅತ್ತೆ, ಅವಳು ಸೇಫ್ ಆಗಿ ಬರ್ರಿ ಬಂದೇ ಬರ್ತಾಳೆ, ನೀವು ಹೆದರ್ಕೋಬೇಡಿ ಅಂತಾಳೆ ಮೀನಾ. ಈಚೆ ವಲ್ಲಭ ಕೇಶವ ಮಾಧವ ರೋಡಲ್ಲೆಲ್ಲ ಅಮೂಲ್ಯನ ಹುಡುಕ್ತಾರೆ. ಈಚೆ ಕಾವ್ಯ ಅಮೂಲ್ಯನ ಹತ್ರ, ಅಮ್ಮು ಕತ್ಲಾಯಿತು, ಅಮ್ಮ ಫೋನ್ ಮೇಲೆ ಫೋನ್ ಮಾಡ್ತಿದ್ದಾರೆ, ನಾನು ಮನೆಗೆ ಹೋಗ್ತೀನಿ, ನೀನು ಇಲ್ಲಿಂದ ಒಬ್ಬಳೇ ಹೋಗು ಅಂತಾಳೆ. Thanks ಕಾವ್ಯ, ನಾನು ನಿಮ್ಮ ಅಮ್ಮನ ಹತ್ರ ಮಾತಾಡಬೇಕಾ ಅಂತಾಳೆ ಅಮೂಲ್ಯ. ಬೇಡ, ನಾನು ಹೇಗೋ ಮ್ಯಾನೇಜ್ ಮಾಡ್ಕೋತೀನಿ, ನೀನು ಹುಷಾರಾಗಿ ಹೋಗು ಅಂತಾಳೆ ಕಾವ್ಯ. ನೀನು ಹುಷಾರು, ಬಾಯ್ ಅಂತ ಅಮೂಲ್ಯ ಹೊರಡ್ತಾಳೆ. ಆಗ ವಲ್ಲಭ ಅಮೂಲ್ಯನ ನೋಡ್ತಾನೆ. ಅಮೂಲ್ಯ ಬರುವಾಗ, ಏಯ್ ಲೂಸು, ಎಲ್ಲೇ ಹೋಗಿದ್ಯಾ ಈ ಟೈಮಲ್ಲಿ ಅಂತಾನೆ ವಲ್ಲಭ. ಅದು ಅಂತಾಳೆ ಅಮೂಲ್ಯ. ಏನದು, ಸ್ವಲ್ಪ ನಾ ನಾದರೂ ಬುದ್ಧಿ ಇದೆಯಾ ನಿನಗೆ? ನಿನ್ನ ಮನೇಲಿ ಕಾಣಿಸ್ತಿಲ್ಲ ಅಂತ ಎಲ್ಲರೂ ಬೊಬ್ಬೆ ಹೊಡಿತಿದ್ದಾರೆ, ನಿನ್ನ ಹತ್ರ ಫೋನ್ ಬೇರೆ ಇಲ್ಲ, ಅಟ್ಲೀಸ್ಟ್ ಇನ್ಫಾರ್ಮ್ ಮಾಡೇ ಹೋಗಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ? ಎಲ್ಲಿ ಹೋಗಿದ್ದೆ ಇಷ್ಟೊತ್ತಲ್ಲಿ ಅಂತಾನೆ ವಲ್ಲಭ. ಸಿದ್ದುನ ಹುಡ್ಕೊಂಡೋಗಿದ್ದೆ, ಅವನ ಅಡ್ರೆಸ್ ಸಿಕ್ತು, ಅಲ್ಲಿ ಹೋಗಿ ಅವನಿಗೆ ಬೈದು ಒಡವೆ ತೊಗೊಂಡು ಬರೋಣ, ಆವಾಗ ನಿನಗೆ ಹೆಲ್ಪ್ ಆಗುತ್ತೆ ಅಂದ್ಕೊಂಡೆ, ಆಮೇಲೆ ಗೊತ್ತಾಯಿತು ಅವನು ದುಬೈಗೆ ಹೋಗಿದ್ದಾನೆ ಅಂತ ಅಂತಾಳೆ ಅಮೂಲ್ಯ. ಏಯ್ ದಡ್ಡಿ, ನಿನ್ನ ತಲೆಯಲ್ಲಿ ಬ್ರೈನ್ ಅನ್ನೋ ಐಟಮ್ ಮಿಸ್ ಆಗಿದೆ ಅನಿಸುತ್ತೆ. ನಿನ್ನ ಒಡವೆ ಕದ್ದು ನಿನ್ನ ಕಿವಿಗೆ ಹೂ ಇಟ್ಟವನು ನೀನು ಮತ್ತೆ ಬರ್ತೀಯಾ, ಬುದ್ಧಿ ಹೇಳಿ ಒಡವೆ ಎಲ್ಲ ವಾಪಸ್ ತಗೊಂಡು ಹೋಗ್ತೀನಿ ಅಂತ ಕಾಯ್ಕೊಂಡು ಕೂತಿರ್ತಾನೆ ನೋಡು. ಅಲ್ಲ, ಯಾಕೆ ನಿನ್ನ ಕೈಲಾಗದೇ ಇರೋ ಸಾಹಸನೆಲ್ಲ ಮಾಡಿ ನನಗೆ ತಲೆನೋವು ಕೊಡ್ತೀಯಾ? ನಿನ್ನ ಕುತ್ತಿಗೆಗೆ ತಾಳಿ ಕಟ್ಟಿದ ತಪ್ಪಿಗೆ ನಿನ್ನ ವಿಷಯನೇ ಇಟ್ಟು ಮನೆಯಲ್ಲಿ ನಾನೇ ಆನ್ಸರ್ ಮಾಡಿ ಸಾಯಬೇಕು ಅಂತಾನೆ ವಲ್ಲಭ. ಅಣ್ಣನಿಂದ ನೀನು ಹೊಡ್ಸ್ಕೊಂಡ್ಯಲ್ಲ, ನನಗೆ ಗಾಬರಿ ಆಯಿತು, ಅದಕ್ಕೆ ಒಡವೆನ ಹೇಗಾದರೂ ಮಾಡಿ ತರೋಣ ಅಂದ್ಕೊಂಡೆ ಅಂತಾಳೆ ಅಮೂಲ್ಯ. ಅಮ್ಮ ತಾಯಿ, ನೀನೇನೂ ನನಗೆ ಉಪಕಾರ ಮಾಡೋದು ಬೇಡ, ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದರೆ ಅದೇ ನನಗೆ ನೆಮ್ಮದಿ. ಏನು ನೋಡ್ತಿದ್ಯಾ, ನಡಿ ಮನೆಗೆ ಅಂತಾನೆ ವಲ್ಲಭ. ಈಚೆ ಮನೇಲಿ ನಂದನ್, ಗಿರಿಜಾ, ಮೀನಾ ಕಾಯ್ತಿರ್ತಾರೆ. ಗಿರಿಜಾ, ಮಾಧವಂಗೆ ಫೋನ್ ಮಾಡಿದ್ಯಾ, ಎಲ್ಲಿದ್ದಾನೆ ಗೊತ್ತಾಯ್ತಾ ಅಂತಾರೆ ನಂದನ್. ಮಾಧವಂಗೆ ಕೇಶವಂಗೆ ಇಬ್ಬರಿಗೂ ಕಾಲ್ ಮಾಡಿದೆ ರೀ, ಅವಳು ಸಿಕ್ಕಿಲ್ವಂತೆ, ಅವಳು ಸಿಕ್ಕಿದ್ರೆ ಫೋನ್ ಮಾಡ್ತೀನಿ ಅಂದಿದ್ದಾರೆ ಅಂತಾರೆ ಗಿರಿಜಾ. ದೇವರೇ, ನಮ್ಮ ಅಮೂಲ್ಯಂಗೆ ಹುಷಾರಾಗಿ ಮನೆಗೆ ಬರೋ ಹಾಗೆ ಮಾಡಪ್ಪ, ನನಗೆ ಇನ್ನೇನು ಬೇಡ ಅಂತ ಗಿರಿಜಾ ಬೇಡ್ಕೋತಾರೆ. ಆಗ ಮಾಧವ ಮನೆಗೆ ಬರ್ತಾನೆ. ಮಾಧವ, ಏನಾಯಿತು ಅಂತಾರೆ ನಂದನ್. ಎಲ್ಲ ಕಡೆ ನೋಡಿದೆಯಪ್ಪ, ಎಲ್ಲೂ ಸಿಗಲಿಲ್ಲ ಅಂತಾನೆ ಮಾಧವ. ಆಗ ಕೇಶವ ಬಂದು ಎಲ್ಲ ಕಡೆ ಹುಡುಕಿದ್ವಿ, ಕಾಲೇಜು ಬಸ್ ಸ್ಟ್ಯಾಂಡು ಎಲ್ಲೂ ಸಿಗಲಿಲ್ಲ ಅಂತಾನೆ. ಅಮ್ಮ, ಅಮೂಲ್ಯನ ಫ್ರೆಂಡ್ಸ್ ಮನೆಗೆ ಹೋಗಿದ್ದೆ, ಅಮೂಲ್ಯ ಇವತ್ತು ಕಾಲೇಜಿಗೆ ಬಂದಿಲ್ವಂತೆ ಅಂತಾಳೆ ರಕ್ಷಾ. ಅಯ್ಯೋ ದೇವ್ರೆ, ಹಾಗಾದರೆ ಕಾಲೇಜಿಗೆ ಹೋಗ್ತೀನಿ ಅಂತ ಎಲ್ಲಿ ಹೋದ್ಲು? ನಮ್ಮ ಅಮೂಲ್ಯ ಹಾಗೆಲ್ಲ ಮಾಡೋ ಹುಡುಗಿ ಅಲ್ಲ, ದೇವರೇ ಕಾಪಾಡಪ್ಪ ಅಂತಾರೆ ಗಿರಿಜಾ. ಗಿರಿಜಾ, ಗಾಬರಿ ಆಗಬೇಡ, ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಬರ್ತೀನಿ ಅನ್ನುವಾಗ ಅಮೂಲ್ಯ ವಲ್ಲಭ ಬರ್ತಾರೆ. ಅಮ್ಮು, ಎಲ್ಲಿಗೆ ಹೋಗಿದ್ದೆ ನೀನು? ಕಾಲೇಜಿಗೂ ಹೋಗಿಲ್ವಂತೆ, ರಾತ್ರಿ ಆಯಿತು ಮನೆಗೆ ಬಂದಿಲ್ಲ ಅಂದರೆ ಗಾಬರಿ ಆಗಲ್ವಾ ಅಂತಾರೆ ಗಿರಿಜಾ. ಅಮ್ಮು, ನಿನ್ನ ಹತ್ರ ಫೋನ್ ಬೇರೆ ಇಲ್ಲ, ಎಲ್ಲಿ ಹೋಗ್ತೀನಿ ಅಂತ ಹೇಳಿ ಹೋಗ್ಬಾರ್ದಾ ಅಂತಾಳೆ ಮೀನಾ. ಅಮ್ಮ, ಕಾಲೇಜಲ್ಲಿ ಕ್ಲಾಸ್ ಇರಲಿಲ್ಲ ಅಂತ ಫ್ರೆಂಡ್ಸ್ ಜೊತೆ ಟೆಕ್ಸ್ಟ್ ಬುಕ್ ಪರ್ಚೇಸ್ ಮಾಡೋಕ್ಕೆ ಹೋಗಿದ್ಲಂತೆ, ಆಮೇಲೆ ಬರೋದು ಲೇಟ್ ಆಯ್ತಂತೆ ಅಂತಾನೆ ವಲ್ಲಭ. ಗಿರಿಜಾ, ಇಷ್ಟು ದಿನ ಹೇಗೋ ಏನೋ ನನಗೆ ಗೊತ್ತಿಲ್ಲ, ಈ ಮನೆಗೊಂದು ಪದ್ಧತಿ ಇದೆ, ಶಿಸ್ತು ಇದೆ, ಈ ಮನೇಲಿರೋರು ಈ ರೀತಿ ನೀತಿಲಿ ನಡ್ಕೋಬೇಕು, ಸರಿಯಾಗಿ ಹೇಳಿಬಿಡು, ಇನ್ಮೇಲೆ ಈ ರೀತಿ ಹೇಳ್ದೆ ಕೇಳದೆ ಹೊರಗಡೆ ಹೋಗೋ ಹಾಗಿಲ್ಲ, ಒಂದು ವೇಳೆ ತಲೆ ಹೋಗುವಂಥ ಕೆಲಸ ಇದ್ದರೆ ಮನೆಯವ್ರು ಯಾರನ್ನಾದರೂ ಕರ್ಕೊಂಡು ಹೋಗಬೇಕು ಅಂತ ಅರ್ಥ ಆಯ್ತಾ ಅಂತ ನಂದನ್ ಹೋಗ್ತಾರೆ. ಮಾಧವ, ಕೇಶವ, ರಕ್ಷಾ ಎಲ್ಲರೂ ಹೋಗ್ತಾರೆ. ಅಮ್ಮು ಬಾ, ಫ್ರೆಶಪ್ ಆಗು, ಊಟ ಮಾಡುವೆ ಅಂತೆ ಅಂತಾಳೆ ಮೀನಾ. ಆಗ ಗಿರಿಜಾ ಸಿಟ್ಟಿಂದ ನಿಂತ್ಕೋ, ಎಲ್ಲಿ ಹೋಗಿದ್ದೆ ಅಮ್ಮು ನೀನು ಅಂತಾರೆ. ಅಮ್ಮ ಕೇಳ್ತಿದ್ದಾರೆ ತಾನೇ, ಹೇಳೆ ಎಲ್ಲೋಗಿದ್ದೆ, ಯಾಕೆ ಹೋಗಿದ್ದೆ ಹೇಳು ಅಂತಾನೆ ವಲ್ಲಭ. ನಿಜ ಹೇಳೆ ಅಮ್ಮು ಅಂತಾರೆ ಗಿರಿಜಾ. ಅದು ಅತ್ತೆ, ನಾನು ಸಿದ್ದನ ಹುಡ್ಕೊಂಡು ಹೋಗಿದ್ದೆ ಅಂತಾಳೆ ಅಮೂಲ್ಯ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.